ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ ಇವತ್ತು ಒಂದು ರೊಟ್ಟಿ ಕಾಳು ಪಲ್ಯ ಜೊತೆ ಬಂದನು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಮ್ಮಲ್ಲಿ ಈ ರೀತಿ ಮಲ್ಲಿಗೆ ಹೂವು, ಆಬಲಿ ಹೂವು, ಆಮೇಲೆ ದೇವ್ರಿಗೆ ಹೂವು ಒಂದು ಸ್ವಲ್ಪ ಎಲ್ಲ ಭಾಳ ಆಗಿದ್ದು ಚಂದ ಕಾಣತ್ತಿದ್ದು ಆಬಲಿ ಹೂವು, ಮಲ್ಲಿಗೆ ಹೂವು. ಆ ಥರದೊಂದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡು. ಇದು ಏಪ್ರಿಲ್ ಒಳಗೆ ಹೂ ಮಾತ್ರ ಭಾಳ ಆಕತಿ. ದುಂಡು ಮಲ್ಲಿಗೆ ಆಮೇಲೆ ಸೂಜಿ ಮಲ್ಲಿಗೆ ಎರಡೂ ಅದಾವು. ಇವು ಚೆನ್ನಂಗಿ ಕಾಳಂತೆ ಉತ್ತರ ಕರ್ನಾಟಕದ ಕಡೆ ಭಾಳ ಸ್ಪೆಷಲ್ ಇದು. ಚೆನ್ನಂಗಿ ಕಾಳಂತೆ ಕಾಸ ಅಂದ್ರೆ ನಿಮಗೆಲ್ಲ ಅಂಗಡಿ ಒಳಗೆ ಸಿಗ್ತೈತಿ. ಈ ರೀತಿ ಇರ್ತಾವೆ ನೋಡ್ರಿ ಚೆನ್ನಂಗಿ ಕಾಳು, ಚೆನ್ನಂಗಿ ಬೇಳೆ. ಅವು ಕೆಂಪು ಇರ್ತಾವೆ ಬೇಳೆ, ಇವ ಈ ರೀತಿ ಕಾಳು ಇರ್ತಾವು. ಇವನ್ನ ತೊಳೆದ ಕಾಸ ಕುಕ್ಕರ್ ಒಳಗೆ ಒಂದು 3-4 ಸೀಟಿ ಮಾಡ್ಕೊಂಡು ಅದನ್ನ ಪಲ್ಯ ಮಾಡೋಕೆ ಒಗ್ಗರಣೆ ಮಾಡ್ಕೊಳಕತ್ನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸ್ವೆ ಜೀರಿಗೆ ಹಾಕಿ, ಉಳ್ಳಾಗಡ್ಡಿ ಕರಿಬೇವನ್ನು ಹಾಕಿ ಕಾಸ ಒಗ್ಗರಣೆ ಮಾಡ್ಕೊನಿ. ಇದು ಉತ್ತರ ಕರ್ನಾಟಕದ ಕಡೆ ಅಂತೂ ಎಲ್ಲರ ಮನೆಯಲ್ಲಿ ಕಾಳು ಎಲ್ಲ ಸಿಗತೈತೆ. ನಿಮಗೂ ಬೇಕಂದ್ರೆ ಇದ್ರೊಳಗೆ ಜವಾರಿ ಮತ್ತು ಹೈಬ್ರಿಡ ಎರಡು ಥರ ಇರ್ತೈತಿ. ಜವಾರಿ ಕಾಳು ಸಣ್ಣಗೆ ಇರ್ತೈತಿ, ಹೈಬ್ರಿಡ್ ಒಂದು ಸ್ವಲ್ಪ ದಪ್ಪ ಇರ್ತೈತಿ. ಇದು ಮಾತ್ರ ಭಾಳ ರುಚಿ ಆಕತಿ ಪಲ್ಯ ಇದು. ಇದನ್ನು ಈ ರೀತಿ ಉದುರು ಉದುರಾಗಿ ಮಾಡಕ್ಕೆ ಬರ್ತೈತಿ. ನಾನು ಇದನ್ನು ಯಾವಾಗಲೂ ತೆಳ್ಳಗನ ಈ ರೀತಿ ರೊಟ್ಟಿ, ಚಪಾತಿ, ಅನ್ನ ಎರಡಕ್ಕೂ ಹೊಂದುವಂಗೆ ಮಾಡಿರ್ತಾನು. ಇದಕ್ಕೆ ಕೆಂಪು ಖಾರ ಹಾಕಿ ಒಗ್ಗರಣೆ ಹಾಕಿ ಹಸ ಪಲ್ಯ ಮಾಡೀನಿ. ಇದು ಹಸಿ ಖಾರ ಹಾಕಿರೋನು ಚಲೋ ಆಗ್ತೈತಿ, ಕೆಂಪು ಖಾರ ಹಾಕಿ ಟೇಸ್ಟ್ ಆಗ್ತೈತಿ ಅಂತ ಕೆಂಪು ಖಾರ ಮಾಡಿ ಈ ರೀತಿ ಪಲ್ಯ ಮಾಡ್ಕೊಂಡು ರೆಡಿ ಮಾಡ್ಕೊನಿ. ಚೆನ್ನಂಗಿ ಕಾಳು ಪಲ್ಯ ಇದು ಹೆಲ್ತಿಗೂ ಚಲೋ ಮತ್ತು ಮಾಡಾಕೂ ಈಸಿ ಇರ್ತೈತಿ. ಇದು ನೆನೆಸ್ಬೇಕು ಮಾಡಬೇಕು ಅಂತ ಏನಿಲ್ಲ, ಹಂಗೆ ಡೈರೆಕ್ಟ್ ಕುದಿಯಾಕೆ ಹಾಕಿರೋ ಕುದಿತೈತಿ. ಮತ್ತು ಒಬ್ಬೊಬ್ರು ಬೇಕಂದ್ರೆ ನೆನೆ ಹಾಕಿ ಮಾಡ್ರೂ ಚಲೋ ಆಗ್ತೈತಿ. ಆಮೇಲೆ ರೊಟ್ಟಿ ಇದ್ರ ಜೋಡಿ ರೊಟ್ಟಿ ಕಾಂಬಿನೇಷನನ್ನು ರೊಟ್ಟಿ ಮಾಡಿ ರೊಟ್ಟಿ ಪಲ್ಯ ಮತ್ತು ಮೊಸರು ಎಲ್ಲ ಇದು ಒಳ್ಳೆ ಟೇಸ್ಟ್ ಆಗ್ತೈತಿ. ಈ ರೀತಿ ನೀವು ಚೆನ್ನಂಗಿ ಕಾಳು ಪಲ್ಯ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಟೇಸ್ಟ್ ಆಗ್ತೈತಿ. ಮತ್ತು ಇದಕ್ಕೆ ಹುಳಿ ಹಾಕಲಿಲ್ಲ ಅಂತ ಕಾಸ ಒಂದು ಐತಿ, ಹುಳಿ ಬೆಲ್ಲನೂ ಹಾಕ್ಬೋದು. ನಮ್ಮ ಮನೆಯಲ್ಲಿ ಈಗ ಒಂದು ಸ್ವಲ್ಪ ಜಾತ್ರೆ ಸಂಬಂಧ ಆಗಿ ಪಿತ್ತಿಂದ ಒಂದು ಸ್ವಲ್ಪ ತ್ರಾಸಾಗೋದ್ರಿಂದ ಹುಳಿ ಬೆಲ್ಲನೂ ಹಾಕ್ಬೋದು. ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಯಾಕಂದ್ರೆ ನಮಗೆ ಹುಷಾರಿಲ್ಲ ಅನ್ನೋ ಸಂಬಂಧ ನಾನು ಹುಳಿ ಬೆಲ್ಲ ಹಾಕೇ ಇಲ್ಲ. ಹುಳಿ ಬೆಲ್ಲ ಹಾಕಿದ್ರೂ ತೆಳ್ಳಗೆ ಸಾಂಬಾರು ಟೈಪ್ ಮಾಡಿದ್ರೂ ಚಲೋ ಆಗ್ತೈತಿ. ಈ ರೀತಿ ನೀವೆಲ್ಲರೂ ಚೆನ್ನಂಗಿ ಕಾಳು ಪಲ್ಯ ಮಾಡ್ಕೊಂಡು ಮನೇಲಿ ತಿಂದು ನೋಡ್ರಿ, ಭಾಳ ಟೇಸ್ಟ್ ಆಗ್ತೈತಿ. ಉತ್ತರ ಕರ್ನಾಟಕದ ಮಂದಿಗಂತೂ ಇದು ಸ್ಪೆಷಲ್ ಏನು ಅಲ್ಲ, ಎಲ್ಲರಿಗೂ ಗೊತ್ತಿದ್ದದ್ದೇ ಇರ್ತೈತಿ. ನಿಮಗೆ ಗೊತ್ತಿಲ್ಲ ಅವ್ರಿಗೆ ಈ ರೀತಿ ನಿಮಗೆ ಚೆನ್ನಂಗಿ ಕಾಳು ಪಲ್ಯ ರೊಟ್ಟಿ ನಾನು ನಿಮಗೆ ಮಾಡಿ ತೋರ್ಸತನು. ನೀವು ಎಲ್ಲರೂ ಈ ರೀತಿ ಒಮ್ಮೆ ಮಾಡಿ ಟೇಸ್ಟ್ ಮಾಡಿ ನೋಡಿರಿ. ನನ್ನ ಇಲ್ಲಿ ತನಕ ವಿಡಿಯೋಗಳು ಯಾವ ಅಡುಗೆ ಮಾಡೋಕೆ ಹಾಕೋಕ್ಕಾಗಿರ್ಕಿಲ್ಲ ಈಗ ಒಂದು ತಿಂಗಳಿಂದ. ಯಾಕಂದ್ರೆ ನಾನು ನಿಮ್ಮನ್ನು ನಮ್ಮ ಜಾತ್ರೆ ವಿಡಿಯೋಗಳೆಲ್ಲ ನೀವು ನೋಡಿರಬೇಕು. ಜಾತ್ರೆ ಸಂಭ್ರಮದೊಳಗೆ ಒಂದು ಸ್ವಲ್ಪ ಯಾವುದೂ ಅಡುಗೆ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಆಮೇಲೆ ಜಾತ್ರೆ ಆದಿಂದ ಮನೆ ಕ್ಲೀನಿಂಗ್ ಅಂತ ಕಾಸ 4-5 ದಿವಸ ಆತು ವಿಡಿಯೋನು ಹಾಕಿರ್ಕಿಲ್ಲ. ನಮ್ಮ ಜಾತ್ರೆ ವಿಡಿಯೋ ಎಲ್ಲ ನೀವು ನೋಡಿ ಕಾಸ ಖುಷಿ ಪಟ್ಟಿರಿ ಅಂತ ತಿಳ್ಕೊಂಡನು. ಭಾಳಷ್ಟು ಮಂದಿ ಎಲ್ಲರೂ ಕಮೆಂಟ್ಸ್ ಮಾಡಿದಿರಿ, ಲೈಕ್ ಮಾಡಿದಿರಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿದಿರಿ. ಎಲ್ಲ ನಂಗೆ ಇವನ್ನೆಲ್ಲ ನೋಡಿ ಕಾಸ ಖುಷಿ ಆಯಿತು. ಜಾತ್ರೆ ವಿಡಿಯೋಗಳಿಗೆ ಮಾತ್ರ ಮತ್ತು ವ್ಯೂಸ್ ಅದು ಭಾಳ ಚಂದ ಬಂದಾವು, ಎಲ್ಲ ಲೈಕ್ಸ್ ಆಮೇಲೆ ವ್ಯೂಸ್ ಎಲ್ಲ ಚಲೋ ಬಂದಾವು.
ನಂದು ಚಾನಲ್ ಸಬ್ಸ್ಕ್ರೈಬ್ 500 ಸಮೀಪ ಬಂದೈತಿ. ಅಂದ್ರೆ ಇನ್ನೊಂದು 30 ಮಂದಿ, 40 ಮಂದಿ ಆಯ್ದ್ರೆ 500 ಮಂದಿ ಆಯಿತು. ಎಲ್ಲ ಸಬ್ಸ್ಕ್ರೈಬರ್ಗಂತೂ ಭಾಳ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಚೆನ್ನಂಗಿಕಾಯಿ ಪಲ್ಯ, ರೊಟ್ಟಿ, ಮಾವಿನಕಾಯಿ ಉಪ್ಪಿನಕಾಯಿ ದೇವ್ರಿಗೆ ನೈವೇದ್ಯ ಮಾಡೀನಿ. ಇವತ್ತಿಂದ ಪೂಜಾ ವಿಡಿಯೋ ಇದು ನಿಮ್ಮೊಂದಿಗೆ ಹಂಚಿಕೊಂಡನು. ಇವತ್ತು ಏಪ್ರಿಲ್ 20, ನಮ್ಮ ಅಪ್ಪಾರ್ದ ಹುಟ್ಟುಹಬ್ಬ. Wish you happy birthday to you ಅಪ್ಪಾರಿ. ನಮ್ಮ ಅಪ್ಪಾರದ 64ನೇ ವರ್ಷದ ಹುಟ್ಟುಹಬ್ಬ. ಇವಾಗ ಮೊದಲು ಟೀಚರ್ ಇದ್ದರು, ಇವಾಗ ರಿಟೈರ್ಡ್ ಆಗಿದಾರು. ನಿಮ್ಮ ಆಯುಷ್ಯ ಆರೋಗ್ಯ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ನಾವಿಬ್ಬರು ಸದಾ ಬೇಡ್ಕೋತಾ ಇರ್ತೇವೆ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ನನ್ನ ಎಲ್ಲ ವಿಡಿಯೋಗಳು ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.